ದೀಪಾವಳಿ ಹಬ್ಬಕ್ಕೆ ತಂದಿರುವ ಹೂಗಳನ್ನು ಬಿಸಾಕಬೇಡಿ, ಈ ರೀತಿ ಕುಕ್ಕರ್ನಲ್ಲಿ ಹಾಕಿ ಕೆಲಸ ಈಸಿಯಾಗುತ್ತೆ. ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹಬ್ಬಕ್ಕೆ ಅಂತೇಳಿ ದೀಪಾವಳಿ ಹಬ್ಬಕ್ಕೆ ಎಲ್ಲರೂ ಹೆಚ್ಚಾಗಿ ಹೂಗಳನ್ನು ತಂದಿರ್ತಾರೆ ಮನೆಯಲ್ಲಿ. ಎಷ್ಟೇ ಆಗಲಿ ಹೂವು ದೇವರಿಗೆ ಏರಿಸಿದ ಮೇಲೆ ಅದನ್ನು ಬಿಸಾಕೋಕೆ ಮನಸ್ಸು ಬರೋದಿಲ್ಲ. ನಾವು ಹೆಚ್ಚಾಗಿ ನೀರಿಗೆ ಹಾಕ್ತೀವಿ ಅಥವಾ ಅದನ್ನು ಗಿಡದಲ್ಲಿ ಹಾಕಿರ್ತೀವಿ. ಬಟ್ ಈ ಥರ ನೀವು ಒಂದು ಸತಿ ಮಾಡಿ ನೋಡಿ, ತುಂಬ ಇಷ್ಟಪಡ್ತೀರಾ. ನೀವು ಎಷ್ಟೋ ದುಡ್ಡುಗಳನ್ನು ಉಳಿತಾಯ ಮಾಡ್ಕೋಬೋದು. ಹಾಗಿದ್ರೆ ಬನ್ನಿ, ಫಸ್ಟು ನಾನಿಲ್ಲಿ ದೇವರಿಗೆ ಹಾಕಿರುವ ಹೂವಿನ ಹಾರವನ್ನು ತೆಗೆದ ಮೇಲೆ ಇದರಲ್ಲಿ ಎರಡು ಭಾಗನ ಮಾಡ್ಕೊತಾ ಇದ್ದೀನಿ. ಫಸ್ಟು ಅದರಲ್ಲಿ ಒಂದು ಭಾಗ ಏನಿದೆ ಅದನ್ನು ನಾನಿಲ್ಲಿ ತೆಗೆದಿಟ್ಕೊತಾ ಇದ್ದೀನಿ ನೋಡಿ. ಈ ರೀತಿ ಒಂದು ಭಾಗನ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವ ಹೂವು ಅವೈಲೇಬಲ್ ಇದೆಯೋ, ಅಂದರೆ ದೇವ್ರಿಗೆ ನೀವು ಯಾವ ಹೂವು ಹಾಕಿದ್ದೀರೋ ಅದನ್ನೇ ತೊಗೊಳ್ಳಿ. ಅದನ್ನು ಈಗ ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ಪ್ರೆಷರ್ ಕುಕ್ಕರ್ಗೆ ಹಾಕ್ಕೊಂಡು ಇದಕ್ಕೆ ಒಂದರಿಂದ ಒಂದೂವರೆ ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೋಬೇಕಾಗತ್ತೆ. ನೋಡಿ, ಇಷ್ಟೇ ಸಾಕು, ಜಾಸ್ತಿ ನೀರೇನು ಬೇಕಾಗೋದಿಲ್ಲ. ಈಗ ಇದನ್ನು ಒಂದು ವಿಸಿಲ್ ಹೊಡೆಸಿದ್ರೆ ಸಾಕು, ಒಂದೇ ವಿಸಿಲ್ ಸಾಕು, ಜಾಸ್ತಿ ಬೇಕಾಗೋದಿಲ್ಲ. ಇದರಿಂದ ನೀವು ಸಾವಿರಗಟ್ಟಲೆ ದುಡ್ಡನ್ನ ಉಳಿಸ್ಬೋದು ಸುಲಭವಾಗಿ. ಎಷ್ಟು ಈಸಿಯಾಗಿ ಈ ಒಂದು ಮನೆಯಲ್ಲೇ ಮಾ ರೂಮ್ ಪ್ರೆಷರ್ ಅಂತ ಹೇಳಿದರೆ ಸುಳ್ಳಾಗೋದಿಲ್ಲ. ಮನೆಗೋಸ್ಕರ ಅಂತೇಳಿ ರೂಮ್ ಪ್ರೆಷರ್ ಅಂತ ಹೇಳ್ಕೊಬೋದು. ಇದನ್ನು ಈಸಿಯಾಗಿ ಮಾಡ್ಕೋಬೋದು. ಮನೆಯೆಲ್ಲ ಘಮ ಘಮ ಅನ್ನತ್ತೆ ನೋಡಿ. ಈಗ ಕುಕ್ಕರ್ನಲ್ಲಿಂದ ನಾನು ಒಂದೇ ವಿಸಿಲ್ನ ಮಾಡಿ ತೆಗ್ಸಿದ್ದೀನಿ ನೋಡಿ. ಎಷ್ಟು ಕಲರ್ ನೋಡಿ ಇದ್ರದ್ದು ನೋಡಿ ಸ್ನೇಹಿತರೆ, ಇದು ರಿಯಲ್ ಕಲರು. ಇದರಲ್ಲಿ ಯಾವುದೇ ರೀತಿಯಾದಂಥ ಎಕ್ಸ್ಟ್ರಾ ಯಾವುದು ಕಲರ್ ಆ್ಯಡ್ ಮಾಡಿರೋದಿಲ್ಲ. ಇದನ್ನು ಒಂದು ಸತಿ ನೀರಿಗೆ ಕುದಿಸ್ಬಿಟ್ರೆ ಸಾಕು, ಒಂದು ವಿಸಿಲ್ ಹೊಡ್ಸ್ಕೊಂಡ್ರೆ ಸಾಕು. ಇದರಲ್ಲಿ ಬರ್ತಾ ಇದೆ ನೋಡಿ, ಈ ರೀತಿ ಬರೋವಂಥ ಲಿಕ್ವಿಡ್ ಏನಿದೆ, ನೀರೇನಿದೆ, ಆ ನೀರನ್ನ ತಗೋಬೇಕಾಗತ್ತೆ. ಈಗ ಹೂವಿನಲ್ಲಿರುವಂಥದ್ದನ್ನು ಕೂಡ ನಾನು ಮತ್ತೆ ಹಿಂಡುತ್ತಾ ಇದ್ದೀನಿ. ಈಗ ನಾವು ಚಹಾ ಎಲ್ಲ ಮಾಡ್ತೀವಲ್ವ, ಅದೇ ಆ ರೀತಿ ಇರುವಂಥ ಚಹಾ ಸೋಸುವಂಥದ್ದನ್ನು ತಗೊಳ್ಳಿ ಸಾ. ಇದನ್ನು ನೀವು ಮನೆಯಲ್ಲಿ ಯೂಸ್ ಮಾಡೋದ್ರಿಂದ ಮನೆ ಯಾವಾಗಲೂ ಪರಿಮಳ ಭರಿತವಾಗಿರುತ್ತೆ. ಇದನ್ನು ನಾನು ಜಸ್ಟ್ ಒಂದು ವಿಸಿಲ್ ಹೊಡೆಸಿದ ತಕ್ಷಣವೇ ಇದರ ಸ್ಮೆಲ್ ಎಷ್ಟು ಸ್ಟ್ರಾಂಗ್ ಆಗಿತ್ತು ಅಂತಂದರೆ ಫುಲ್ಲು ಸ್ಮೆಲ್ ಘಮ ಘಮ ಅಂತ ಇದೆ ಅಡುಗೆ ಮನೆಯೆಲ್ಲ, ಅಷ್ಟು ಚೆನ್ನಾಗಿದೆ ಸ್ಮೆಲ್ಲು. ಈಗ ಇದು ಬಿಸಿ ಇದ್ದಾಗೆ ಇದರಲ್ಲಿ ಏನೇನು ಆ್ಯಡ್ ಮಾಡಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಕೇವಲ ಕರ್ಪೂರ ಸ್ನೇಹಿತರೆ, ಹೆಚ್ಚು ಏನು ಬೇಕಾಗೋದಿಲ್ಲ. ಈ ಕರ್ಪೂರ ಹಾಕೋದ್ರಿಂದ ಏನಾಗುತ್ತೆ ಅಂತಂದರೆ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಬರುತ್ತೆ. ಮನೆಯಲ್ಲಿ ನಮಗೆ ನೆಗೆಟಿವ್ ಎನರ್ಜಿ ಇದೆ ಅಂತ ನಿಮ್ಗೆ ಅನ್ನಿಸ್ತಾ ಇದ್ದರೆ, ಮನೇಲಿ ಯಾಕೋ ಮನ್ಸಿಗೆ ಸಮಾಧಾನ ಅನ್ನಿಸ್ತಾ ಇಲ್ಲ, ಬರೀ ಯಾವಾಗ ನೋಡಿದ್ರು ಜ್ವರ ನೆಗಡಿ ಈ ರೀತಿ ಆಗ್ತಾಯಿದೆ, ಪದೇ ಪದೇ ಆರಾಮ್ ತಪ್ತಾ ಇದೆ ಅನ್ನೋ ಹಾಗಿದ್ರೆ ಈ ರೀತಿ ತೋರಿಸ್ಕೊಟ್ಟಿರುವಂತಹ ರೆಮಿಡಿನ ಟ್ರೈ ಮಾಡಿ. ಇದರಿಂದ ಏನಾಗುತ್ತೆ ಅಂತಂದರೆ ಮನೆಯಲ್ಲಿ ಹೆಚ್ಚಾಗಿ ನೆಗೆಟಿವ್ ಎನರ್ಜಿ ಇದ್ದರೆ ಅದು ಹೋಗುತ್ತೆ. ಇದಕ್ಕೆ ಕರ್ಪೂರ ಹಾಕಿರೋದ್ರಿಂದ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಇರುತ್ತೆ. ಇದನ್ನು ನೀವು ಎಲ್ಲ ಮನೆಯಲ್ಲಿ ಒಂದು ರೂಮ್ ಪ್ರೆಷರ್ ಥರ ನೀವು ಸ್ಪ್ರೇನ ಯೂಸ್ ಮಾಡ್ಕೋಬೋದು. ಮನೆಯಲ್ಲಿ ಎಲ್ಲ ಕಡೆ ಕೂಡ ನೀವು ಸ್ಪ್ರೇ ಮಾಡ್ಬೋದು. ತುಂಬ ಅಂದರೆ ತುಂಬ ಈಸಿ ಇದನ್ನು ಮಾಡೋದು, ಇದಕ್ಕೆ ಹೆಚ್ಚು ಸಮಯ ಬೇಕಾಗೋದಿಲ್ಲ. ಹಾಗೆ ನೆಕ್ಸ್ಟ್ ಟಿಪ್ ನೋಡ್ಕೊಂಡು ಬರೋಣ. ನಾನು ನಿಮಗೆ ಮೊದಲೇ ಹೇಳಿರೋ ಹಾಗೆ ಫಸ್ಟಿಗೆ ನಾನು ಎರಡು ಭಾಗ ಮಾಡಿದ್ದೀನಿ ಅಂತ ಹೇಳಿದ್ನಲ್ಲ, ಫಸ್ಟ್ ಭಾಗದಲ್ಲಿ ನಾನು ನಿಮಗೆ ಯಾವ ರೀತಿ ನೆಗೆಟಿವ್ ಎನರ್ಜಿ ಆಗಬಾರ್ದು ಅಂತೇಳಿ ನಿಮಗೆ ಒಂದು ರೂಮ್ ಫ್ರೆಶನ್ನು ತೋರಿಸಿದ್ದೀನಿ. ಅದೇ ರೀತಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದುಬಿಟ್ಟು ನೋಡಿ, ಈ ಹೂವಿನ ಹಾರನ ಹಂಚಿನ ಮೇಲೆ ಹಾಕಿ ತುಂಬ ಅಂದರೆ ತುಂಬ ಈಸಿ ಕೆಲಸ ಆಗುತ್ತೆ. ಇದು ಕೂಡ ಅಷ್ಟೇ, ನೆಗೆಟಿವ್ ಎನರ್ಜಿ ಬರಬಾರ್ದು ಅನ್ನೋದಕ್ಕೋಸ್ಕರ ನಾನಿಲ್ಲಿ ನಿಮಗೆ ಇನ್ನೊಂದು ಇನ್ನೊಂದು ಟಿಪ್ನ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಇಲ್ಲಿ ಎರಡನೇ ಭಾಗ ಏನು ತೆಗೆದಿಟ್ಟಿದ್ನೆಲ್ಲ ಹೂವನ್ನ, ಅದನ್ನು ಈಗ ಇದನ್ನಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ಈ ರೀತಿ ಎಲ್ಲ ಹೂವು ಏನಿದೆ ಅದನ್ನು ಸ್ವಲ್ಪ ಸ್ವಲ್ಪವಾಗಿ ತುಂಡು ತುಂಡಾಗಿ ಮಾಡಿಕೊಂಡು ಪುಡಿ ಪುಡಿ ಮಾಡ್ಕೋಬೇಕಾಗುತ್ತೆ. ದೀಪಾವಳಿ ಹಬ್ಬ ಬಂತು ಅಂದರೆ ಮುಗೀತು, ಮನೆಯಲ್ಲಿ ಹೂವಿನ ಸುರಿಮಳೆ ಹೆಚ್ಚಾಗಿರುತ್ತೆ. ಹೂವಿನಿಂದ ಎಷ್ಟೆಲ್ಲ ಕೆಲಸಗಳಿರುತ್ತೆ ಅಲ್ವಾ ಸ್ನೇಹಿತರೆ. ಹೂವಿನ ನಾವು ಹಾಗೆ ಬಿಸಾಕೋ ಬದಲು ಈ ರೀತಿ ಒಂದು ಸತಿ ಮಾಡಿ ನೋಡಿ, ನೀವು ಕೂಡ ಇಷ್ಟಪಡ್ತೀರಾ. ಹಾಗೆ ದೇವರಿಗಿಟ್ಟಿರೋ ಹೂವನ್ನು ನೀವು ಬಿಸಾಕೋಕೆ ಮನಸ್ಸಿಲ್ಲ ಅನ್ನೋ ಹಾಗಿದ್ರೆ, ನಿಮಗೆ ತೆಗೆದಿಡೋಕೆ ಮನಸ್ಸಿಲ್ಲ ಅನ್ನೋ ಹಾಗಿದ್ರೆ ಈ ರೀತಿ ಮಾಡ್ಕೊಳ್ಳಿ, ಅತಿ ಸುಲಭವಾಗಿ ಮಾಡ್ಕೋಬೋದು. ಹಾಗೆ ನಾನು ನಿಮಗೆ ಮೊದಲೇ ಒಂದು ಪ್ರೆಷರ್ ಕುಕ್ಕರ್ನಲ್ಲಿ ಏನು ವಿಡಿಯೋ ತೋರಿಸಿದ್ನಲ್ವ, ಅದರಲ್ಲಿ ಉಳಿದಿರೋ ಹೂವನ್ನ ನೀವು ಫರ್ಟಿಲೈಸರಾಗಿ ಯೂಸ್ ಮಾಡ್ಕೋಬೋದು. ಅದನ್ನು ನೀವು ನಿಮ್ಮ ಮನೆಯಲ್ಲಿರುವಂಥ ಗಿಡಗಳೇನಾದರೂ ಬೆಳೆಸಿದ್ರೆ ಅದರಲ್ಲಿ ಹಾಕ್ಕೋಬೋದು, ಅದು ಒಂದು ಒಳ್ಳೆಯ ಫರ್ಟಿಲೈಸ್ ಆಗುತ್ತೆ. ಹಾಗೆ ನೆಕ್ಸ್ಟ್ ನೋಡಿ, ನಾನು ನಿಮಗೆ ಈಗ ಎಲ್ಲ ಹೂವನ್ನ ತೆಗೆದಿಟ್ಕೊಂಡಿದ್ದೀನಿ, ಈಗ ಎಲ್ಲವನ್ನು ಬಿಡಿಸ್ಕೊಂಡಿದ್ದೀನಿ, ಹೂವನ್ನೆಲ್ಲ ಬಿಡಿಸ್ಕೊಂಡಿದ್ದೀನಿ. ಈಗ ಅದನ್ನು ಹಂಚಿನ ಮೇಲೆ ಹಾಕ್ತಾಯಿದ್ದೀನಿ. ಕಾದಿರುವ ಹಂಚಿನ ಮೇಲೆ ಈ ರೀತಿ ನೀವು ಹೂವನ್ನ ಹಾಕಿದ ತಕ್ಷಣವೇ ಇದೇನಿದೆ ಸ್ವಲ್ಪ ಫ್ರೈ ಆಗಬೇಕು. ಅಂತಂದರೆ ಏನಪ್ಪ ಅಂತಂದರೆ ಹೂವೇನಿದೆ ಸ್ವಲ್ಪ ಕ್ರಿಸ್ಪಿ ಟೈಪ್ ಆಗಬೇಕು ಅಂತಾರೆ. ಕೈಲಿ ಮುಟ್ಟಿದ ತಕ್ಷಣವೇ ಒಣ ಒಣ ಆದಾಗ ಹೇಗಿರುತ್ತೆ ನೋಡಿ, ಆ ರೀತಿ ಆಗಬೇಕು. ಅಲ್ಲಿವರೆಗೂ ಇದನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ನಾವು ಹಂಚಿನ ಮೇಲೆ ಇದನ್ನು ಚೆನ್ನಾಗಿ ಈ ಮೇಲೆ ಕೆಳಗೆ ಮಾಡ್ಕೊತ ಇರಬೇಕು. ಜಾಸ್ತಿ ಸುಡೋಕೆ ಹೋಗಬಾರ್ದು. ಹೂವನ್ನ ಸುಟ್ಟರೆ ಏನಾಗುತ್ತೆ, ಹೂವಿನ ಸ್ಮೆಲ್ ಏನಿದೆ, ಆ ಗಂಧ ಏನಿದೆ ಹೋಗ್ಬಿಡುತ್ತೆ, ಸುವಾಸನೆ ಏನಿದೆ ಅದು ಹೋಗುತ್ತೆ. ಹಾಗಾಗಿ ಜಾಸ್ತಿ ಇದನ್ನು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ, ಈಸಿ ಆಗುತ್ತೆ ನಿಮಗೆ. ಇದು ಒಂದು ಸ್ವಲ್ಪ ನಾನು ನಿಮಗೆ ಮೊದಲೇ ಹೇಳಿದ್ನಲ್ಲ, ಚೆನ್ನಾಗಿ ಒಣಗಿದ್ರೆ ಏನಿದೆ ಅದ್ರ ಸೌಂಡ್ ಬೇರೆ ಬರುತ್ತೆ. ಸೊ ಆ ರೀತಿ ಇಲ್ಲಪ್ಪ ನಿಮಗೆ ಹಂಚಿನ ಮೇಲೆ ಮಾಡ್ಕೊಳಕ್ಕೆ ಆಗೋದಿಲ್ಲ, ದಿಢೀರಾಗಿ ಬೇಡ ಅನ್ನೋ ಹಾಗಿದ್ರೆ ನೀವು ಇದನ್ನು ಹೂವು ಏನಿದೆ ಒಂದು ಐದರಿಂದ ಆರು ದಿನಗಳ ಕಾಲ ಬೆ ಬಿಸಿಲಿನಲ್ಲಿ ಇಡಬೇಕಾಗುತ್ತೆ. ಬಿಸಿಲಿನಲ್ಲಿ ಇಡೋದ್ರಿಂದ ಏನಾಗುತ್ತೆ, ಫುಲ್ಲು ಹೂವೆಲ್ಲ ಬಾಡಿಬಿಟ್ಟು ಚೆನ್ನಾಗಿ ಉದ್ರೋಕೆ ಸ್ಟಾರ್ಟಾಗಿ ಪುಡಿ ಪುಡಿ ಆಗುತ್ತೆ. ಸೊ ಆ ರೀತಿ ಆದರೆ ಸಾಕು. ಈಗ ಇದನ್ನು ಮಾಡಿ ಒಂದು ಐದು ನಿಮಿಷಗಳ ಕಾಲ ಹಾಗೆ ಬಿಡೋಣ. ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ದೀರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹಾಗಾಗಿ ಈ ವಿಡಿಯೋನ ಮಾತ್ರ ನೀವು ಸ್ಕಿಪ್ ಮಾಡಲಾರ್ದೆ ಎಂಡಿಂಗ್ ತನಕ ನೋಡಿ, ಹಾಗಿದ್ರೆ ನಿಮಗೆ ಒಂದು ಐಡಿಯಾ ಬರುತ್ತೆ.
ಬಾಡೋಗಿರೋ ಹೂವು ಆಗಿರ್ಬೋದು ಅಥವಾ ಈಗ ದೇವರಿಗೆ ತಂದಿರೋ ಹೂವಿನಿಂದ ತುಂಬ ಟಿಪ್ಸ್ಗಳಿದ್ದಾವೆ. ಇದರಿಂದ ನೀವು ಧೂಪಗಳನ್ನು ಮಾಡ್ಕೋಬೋದು ಅಥವಾ ಊದಿನ ಕಡ್ಡಿನ ಮಾಡ್ಕೋಬೋದು. ನಾನು ನಿಮಗೆ ಮೊದಲೇ ತೋರಿಸಿರೋ ಹಾಗೆ ರೂಮ್ ಫ್ರೆಷರ್ನ ಮಾಡ್ಕೋಬೋದು. ಮತ್ತು ನಿಮಗೆ ನೆಗೆಟಿವ್ ಎನರ್ಜಿ ಬರಬಾರ್ದು ಅಂತಂದರೆ ನಾನು ನಿಮಗೆ ಫಸ್ಟಿಗೆ ವಿಡಿಯೋ ತೋರಿಸಿದ್ನಲ್ಲ, ಆ ರೀತಿ ಕೂಡ ಮಾಡ್ಕೋಬೋದು, ಹೆಚ್ಚೆಚ್ಚು ಮಾಡ್ಕೋಬೋದು. ಈಗ ನಾನು ನಿಮಗೆ ಎರಡನೇ ಟಿಪ್ ತೋರಿಸ್ತಾ ಇದ್ದೀನಿ. ಈ ಹೂವು ಏನಿದೆ ಈಗ ಆರಿದೆ, ಆರಿದ ಮೇಲೆ ಇದನ್ನು ನಾನೀಗ ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಈ ಮಿಕ್ಸಿ ಜಾರಿಗೆ ಹಾಕಬೇಕಾದ್ರೆ ಇದರಲ್ಲಿ ನಾನೀಗ ಒಂದು ಪಲಾವ್ ಎಲೆನ ಹಾಕ್ತಾಯಿದ್ದೀನಿ. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ಇದಕ್ಕೆ ನಾನಿಲ್ಲಿ ತೆಂಗಿನಕಾಯಿಯ ಹಿಂದಿನ ಜುಟ್ಟೇನಿದೆ ನೋಡಿ ಅದನ್ನು ಹಾಕ್ತಾಯಿದ್ದೀನಿ. ಹಾಗೆ ಒಂದು ನಾಲ್ಕರಿಂದ ಐದು ಇದರಲ್ಲಿ ನಾನು ಕರ್ಪೂರನ ಹಾಕ್ತಾಯಿದ್ದೀನಿ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೋಬೇಕು. ಫುಲ್ ಕಂಪ್ಲೀಟಾಗಿ ಸಣ್ಣಗೇನು ಬೇಕಾಗೋದಿಲ್ಲ, ಜಸ್ಟ್ ತರಿ ತರಿಯಾಗಿ ರುಬ್ಕೋಬೇಕು. ಈ ದೀಪಾವಳಿ ಹಬ್ಬಕ್ಕೆಲ್ಲ ಪಣತಿ ಎಲ್ಲ ತಂದಿರ್ತೀವಲ್ವ, ಅದರಲ್ಲೇ ಇದನ್ನು ಹಾಕಿದರೆ ಸಾಕು, ಮತ್ತೇನು ಜಾಸ್ತಿ ಬೇಕಾಗೋದಿಲ್ಲ. ಇಲ್ಲ ಅಂತಂದರೆ ನಿಮ್ಮ ಹತ್ರ ಏನಾದರೂ ಧೂಪ ಹಾಕುವಂಥದ್ದಿದ್ದರೆ ಅದರಲ್ಲಿ ಕೂಡ ಇದನ್ನು ಹಾಕ್ಬೋದು. ಈಗ ಇದಕ್ಕೆ ನಾನೀಗ ದೀಪವನ್ನು ಹಚ್ಕೊತಾ ಇದ್ದೀನಿ ನೋಡಿ. ಈ ರೀತಿ ದೀಪವನ್ನು ಹಚ್ಕೊಂಡು ಸಂಜೆ ಹೊತ್ತು ನೀವು ಇಡೋದ್ರಿಂದ ಮನೆಯಲ್ಲಿ ಏನಾದರೂ ದುಷ್ಟಶಕ್ತಿಗಳಿದ್ದರೆ ಅಥವಾ ನೆಗೆಟಿವ್ ಎನರ್ಜಿ ಜಾಸ್ತಿ ಅನ್ನಿಸ್ತಾ ಇದ್ದರೆ ಅಥವಾ ಮನೆಯಲ್ಲಿ ಪ್ರತಿ ಸಲ ಏನಾದರೂ ಮಾಡೋಕ್ಕೆ ಹೋದಾಗ ಏನಾದರೂ ಅಪ್ಪಿತಪ್ಪಿ ಏನಾದರೂ ಆಗ್ತಾ ಇದ್ದರೆ, ನಿಮಗೆ ನೆಗೆಟಿವೇ ಅನ್ನಿಸ್ತಾ ಇದ್ದರೆ ಈ ರೀತಿ ಮಾಡ್ಕೊಳ್ಳಿ. ನಿಮಗೆ ತುಂಬ ಅಂದರೆ ತುಂಬ ಮನೆಯಲ್ಲಿ ಮನಸ್ಸಿಗೆ ತುಂಬ ಶಾಂತಿ ಸಿಗುತ್ತೆ. ಒಂದು ಸತಿ ಇದನ್ನು ಟ್ರೈ ಮಾಡಿ ನೋಡಿ, ನೀವು ಇಷ್ಟಪಟ್ಟೇ ಪಡ್ತೀರಾ. ದೀಪಾವಳಿ ಹಬ್ಬಕ್ಕೆ ಅಂತ ತಂದಿರುವ ಹೂಗಳಿಂದ ಎಷ್ಟೆಲ್ಲ ಟಿಪ್ಸ್ಗಳಾಗುತ್ತೆ ನೋಡಿ. ಈ ರೀತಿ ಮಾಡ್ಕೊಳ್ಳಿ, ಒಂದು ಒಳ್ಳೆಯ ಧೂಪ ಆಗುತ್ತೆ, ಹಾಗೆ ಒಂದು ಒಳ್ಳೆಯ ಸುವಾಸನೆ ಪರಿಮಳ ಇರುತ್ತೆ. ಇದನ್ನು ನೀವು ತಪ್ಪದೆ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಮಿಸ್ ಮಾಡದೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಕೂಡ ಈ ವಿಡಿಯೋನ ಶೇರ್ ಮಾಡಿ.